ಬೋಲೋ ಭಾರತ್ ಮಾತಾ ಕಿ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ನಿಧಿ ಅಪ್ಕೆನಿಕೆಟ್ ಕಾರ್ಯಕ್ರಮದಂದು ನಗರದ ರಿಚ್ಮಂಡ್ ವೃತ್ತದಲ್ಲಿರುವ ಪ್ರಾದೇಶಿಕ ಭವಿಷ್ಯ ನಿಧಿ ಕಚೇರಿ ಆವರಣದಲ್ಲಿ ಇಪಿಎಸ್ ಪಿಂಚಣಿದಾರರ ಮೂವತ್ತೆರಡನೇ ಬೃಹತ್ ಪ್ರತಿಭಟನಾ ಸಭೆ ಜರುಗಿತು. ಬಿಎಂಟಿಸಿ ಮತ್ತು ಕೆಎಸ್ಆರ್ಟಿಸಿ ಹಾಗೂ ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತರ ಟ್ರಸ್ಟ್ ವತಿಯಿಂದ ಈ ಸಭೆಯನ್ನು ಆಯೋಜಿಸಲಾಗಿತ್ತು. ಕನಿಷ್ಠ ಹೆಚ್ಚುವರಿ ಪಿಂಚಣಿ ಏಳು ಸಾವಿರದ ಐನೂರು, ಭತ್ಯೆ ಹಾಗೂ ವೈದ್ಯಕೀಯ ಸೌಲಭ್ಯವನ್ನು ಇಪಿಎಸ್ ನಿವೃತ್ತರಿಗೆ, ಇಪಿಎಸ್ ವ್ಯಾಪ್ತಿಯಲ್ಲಿ ಬರದ ನಿವೃತ್ತರಿಗೆ ಐದು ಸಾವಿರ ಕೂಡಲೇ ನೀಡಬೇಕೆಂದು ಆಗ್ರಹಿಸಿ ಪ್ರತಿಭಟನಾಕಾರರು ಧಿಕ್ಕಾರದ ಘೋಷಣೆಯೊಂದಿಗೆ ಮನವಿ ಪತ್ರವನ್ನು ಕೇಂದ್ರ ಕಾರ್ಮಿಕ ಹಾಗೂ ಉದ್ಯೋಗ ಖಾತೆಯ ಸಚಿವರುಗಳಾದ ಶ್ರೀ ಮನ್ಸುಖ್ ಮಾಂಡವೀಯ ಹಾಗೂ ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರಿಗೆ ಉಲ್ಲೇಖಿಸಿದ್ದು, ಈ ಮನವಿ ಪತ್ರವನ್ನು ಕೂಡಲೇ ಕೇಂದ್ರ ಸಚಿವರುಗಳಿಗೆ ಕಳುಹಿಸಿ ಕೊಡಬೇಕೆಂದು ಅಧಿಕಾರಿಗಳಿಗೆ ನೀಡಲಾಯಿತು. ಇಂದಿನ ಪ್ರತಿಭಟನಾ ಸಭೆಯಲ್ಲಿ ಪ್ರತಿಭಟನಾಕಾರರು ಕೇಂದ್ರ ಸರ್ಕಾರ ಹಾಗೂ ಇಪಿಎಫ್ಒ ಅಧಿಕಾರಿಗಳಿಗೆ ಆಗ್ರಹಿಸಿದ ಅಂಶಗಳೇನೆಂದರೆ, ದಿನಾಂಕ ಅಕ್ಟೋಬರ್ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಕೆಎಸ್ಆರ್ಟಿಸಿ ರವರು ಇಪಿಎಸ್ ನಿವೃತ್ತರ ಪರ ಉಲ್ಲೇಖಿಸಿರುವ ಪತ್ರಕ್ಕೆ ಸಂಬಂಧಿಸಿದಂತೆ ಕೂಡಲೇ ಕ್ರಮ ವಹಿಸಿ ಎಲ್ಲಾ ಜಂಟಿ ಆಯ್ಕೆ ಪತ್ರಗಳನ್ನು ಪುನರ್ಸ್ಥಾಪಿಸಿ ಎಲ್ಲಾ ಇಪಿಎಸ್ ನಿವೃತ್ತರಿಗೆ ಅಧಿಕ ಪಿಂಚಣಿ ನೀಡಬೇಕು ಎಂದು. ಮದುರೈ ಉಚ್ಚ ನ್ಯಾಯಾಲಯವು ದಿನಾಂಕ ಸೆಪ್ಟೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಇಪಿಎಸ್ ನಿವೃತ್ತರ ಪರ ನೀಡಿರುವ ಆದೇಶ ನಮಗೂ ಅನ್ವಯವಾಗಲಿದ್ದು, ಈ ಆದೇಶವನ್ನು ಕೂಡಲೇ ಅನುಷ್ಠಾನಗೊಳಿಸಿ ಅಧಿಕ ಹೆಚ್ಚುವರಿ ಪಿಂಚಣಿ ನೀಡಬೇಕು ಎಂದು. ರಾಷ್ಟ್ರೀಯ ಸಂಘರ್ಷ ಸಮಿತಿ ಮುಖ್ಯಸ್ಥರಾದ ಕಮಾಂಡರ್ ಶ್ರೀ ಅಶೋಕ ರಾವುತ್ ಹಾಗೂ ತಂಡದವರಿಗೆ ಕೇಂದ್ರ ಸರ್ಕಾರದ ಕಾರ್ಮಿಕ ಹಾಗೂ ಉದ್ಯೋಗ ಖಾತೆಯ ಸಚಿವರ ನಿರ್ದೇಶನದ ಮೇರೆಗೆ ಇಪಿಎಫ್ಒ ಅಧಿಕಾರಿಗಳ ದಿನಾಂಕ ಅಕ್ಟೋಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದರಂದು ನೀಡಿರುವ ಮುಚ್ಚಳಿಕೆ ಪತ್ರದ ಅನ್ವಯ ನ್ಯಾಯಸಮ್ಮತ ಅಧಿಕ ಹೆಚ್ಚುವರಿ ಪಿಂಚಣಿ ಸಂಕಲನ ಭತ್ಯೆ ಹಾಗೂ ವೈದ್ಯಕೀಯ ಸೌಲಭ್ಯ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಪ್ರಕಾರ ಇಪಿಎಸ್ ನಿವೃತ್ತರಿಗೆ ಅಧಿಕ ಪಿಂಚಣಿ ನೀಡಬೇಕು ಎಂದು. ಜೆಎಂ ಶೇಡ್ಪುರದಲ್ಲಿರುವ M S Tata Steel Private Limited ಕಂಪನಿಯ ಇಪಿಎಸ್ ನಿವೃತ್ತರಿಗೆ ಅದರ ಟ್ರಸ್ಟ್ ರೂಲ್ಸ್ ಅನ್ವಯ ಅಧಿಕ ಪಿಂಚಣಿ ನೀಡಲು ಜಮ್ಶೇಡ್ಪುರ ಇಪಿಎಫ್ಒ ಅಧಿಕಾರಿಗಳು ಸುತ್ತೋಲೆ ದಿನಾಂಕ ಸೆಪ್ಟೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಹೊರಡಿಸಿದ್ದು, ಈ ನಿಯಮವನ್ನು ನಮ್ಮ ನಾಲ್ಕು ಸಾರಿಗೆ ನಿಗಮಗಳ ನಿವೃತ್ತ ನೌಕರರಿಗೂ ಸಹ ವಿಸ್ತರಿಸಬೇಕು ಎಂದು ಆಗ್ರಹಿಸಲಾಯಿತು. ಸಂಘದ ಸಂಘಟನಾ ಕಾರ್ಯದರ್ಶಿ ಶ್ರೀ ಮನೋಹರ್ ರವರು ಎಲ್ಲ ಹೋರಾಟಗಾರರನ್ನು ಸ್ವಾಗತಿಸುವ ಮೂಲಕ ಪ್ರತಿಭಟನಾ ಸಭೆಗೆ ಚಾಲನೆ ನೀಡಿದರು. ಸಂಘದ ಅಧ್ಯಕ್ಷರಾದ ನಂಜುಂಡೇಗೌಡ, ಕಾರ್ಯಾಧ್ಯಕ್ಷರಾದ ಶಂಕರಕುಮಾರ್, ಕೆಎಸ್ಆರ್ಟಿಸಿ ಚಿಕ್ಕಬಳ್ಳಾಪುರ ಟ್ರಸ್ಟ್ನ ಅಧ್ಯಕ್ಷರಾದ ಬ್ರಹ್ಮಚಾರಿ, ಸಾಮಾಜಿಕ ಕಾರ್ಯಕರ್ತರಾದ ಚಂದ್ರೇಗೌಡ ಹಾಗೂ ಶಿರಸಿ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರಾದ ನಾರಾಯಣರಾವ್ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಅಂತಿಮವಾಗಿ ಇಪಿಎಫ್ಒ ಅಧಿಕಾರಿಗಳು ನಮ್ಮ ಮನವಿ ಪತ್ರ ಸ್ವೀಕರಿಸಿ ಮಾತನಾಡುತ್ತಾ, ಇಂದಿನ ಪ್ರತಿಭಟನಾ ಸಭೆಯ ಸಂಪೂರ್ಣ ವಿವರಗಳನ್ನು ಕೇಂದ್ರ ಸಚಿವರ ಕಾರ್ಯಾಲಯಕ್ಕೂ ಹಾಗೂ ನವದೆಹಲಿಯಲ್ಲಿನ ತಮ್ಮ ಮೇಲಾಧಿಕಾರಿಗಳಿಗೂ ಕಳಿಸಿಕೊಡುವುದಾಗಿ ತಿಳಿಸಿ ಸ್ವೀಕೃತಿ ನೀಡುತ್ತಾರೆ. ನಮ್ಮ ಸಂಘದ ಪದಾಧಿಕಾರಿಗಳಾದ ರಂಗನಾಥ್, ಮನೋಹರ್ ಹಾಗೂ ಕೃಷ್ಣಮೂರ್ತಿ ಹಾಜರಿದ್ದು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟರು. ಈ ಪ್ರತಿಭಟನಾ ಸಭೆ ಅತ್ಯಂತ ಆವೇಶಭರಿತವಾಗಿದ್ದು, ಕೇಂದ್ರ ಸರ್ಕಾರಕ್ಕೆ ಹಾಗೂ ಇಪಿಎಫ್ಒ ಅಧಿಕಾರಿಗಳಿಗೆ ಇದೊಂದು ಎಚ್ಚರಿಕೆ ಗಂಟೆ ಆಗಿರುತ್ತದೆ.
ಇಪಿಎಸ್ ಪಿಂಚಣಿದಾರರಿಗೆ, ಇಪಿಎಫ್ಒ ಅಧಿಕಾರಿಗಳಿಗೆ, ಇಪಿಎಫ್ಒ ಅಧಿಕಾರಿಗಳಿಗೆ ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಇಪಿಎಸ್ ಪಿಂಚಣಿದಾರರಿಗೆ, ಇಪಿಎಸ್ ಪಿಂಚಣಿದಾರರಿಗೆ.
ನಮಸ್ಕಾರ. ಈ ದಿನ ಪಿ ಎಫ್ ಆಫೀಸ್ನಲ್ಲಿ ಆಪ್ಕನ್ ಕಿಟ್ ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಹಮ್ಮಿಕೊಳ್ಳಲಾಗಿದೆ. K S R T C B M T C retired employees association ಹಾಗೂ ಚಿಕ್ಕಬಳ್ಳಾಪುರ ಕ್ಷೇಮಾಭಿವೃದ್ಧಿ ಸಂಘದಿಂದ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಭೆಗೆ ಬಿಎಂಟಿಸಿ, ಕೆಎಸ್ಆರ್ಟಿಸಿ ನಿವೃತ್ತ ಪಿಂಚಣಿದಾರರು ಹಾಗೂ ಚಿಕ್ಕಬಳ್ಳಾಪುರದ ಕ್ಷೇಮಾಭಿವೃದ್ಧಿ ಸಂಘದ ನಿವೃತ್ತಿದಾರರು ಹಾಗೂ ವಿವಿ- ವಿವಿಧ ವಿಭಾಗಗಳಿಂದ ಬಂದಿರುವ ನಿವೃತ್ತ ಪಿಂಚಣಿದಾರರು ಹಾಗೂ ಖಾಸಗಿ ಕಂಪನಿಗಳಿಂದ ಬಂದಿರೋ ಅಂತ ಪಿಂಚಣಿದಾರರಿಗೆ ಆರ್ಥಿಕ ಸಾಗುತ್ತ ಸ್ವಾಗತ, ಸುಸ್ವಾಗತ.
ಏನಿವತ್ತು ಪ್ರತಿಭಟನಾ ಸಭೆ, ಮೂವತ್ತ ಮೂರನೇ ಪ್ರತಿಭಟನಾ ಸಭೆನ ಮಾಡ್ತಾ ಇದ್ದೇವೆ ನಾವು ಇವತ್ತು. ಈ ಮೂವತ್ತ್ ಮೂರನೇ ಪ್ರತಿಭಟನಾ ಸಭೆ ಇವತ್ತು ಯಾತಕ್ಕೆ ಸೇರಿದೀವಿ ಅನ್ನೋದನ್ನು ತಮ್ಗೆಲ್ಲ ಗೊತ್ತಿದೆ. ನಿಧಿ ಆಪ್ಕೆ ನಿಕಟ್ ಅಂತ ಹೇಳಿ ಕೇವಲ ಕಣ್ಣೊರೆಸುವ ತಂತ್ರವನ್ನ ಈ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ನಿಧಿ ಆಪ್ಕೆ ನಿಕಟ್ ಅಂತ ಅಂದ್ರೆ ನೌಕರರ ಕುಂದುಕೊರತೆಗಳನ್ನ ಬಗೆಹರಿಸಿ ಅವರಿಗೆ ಒಂದು ನ್ಯಾಯಯುತವಾದ ಪೆನ್ಷನ್ ನೀಡ್ತಕ್ಕಂತ ಉದ್ದೇಶದಿಂದ ಈ ಒಂದು ಪ್ರತಿಭ ಈ ಒಂದು ಕಾರ್ಯಕ್ರಮನ ಏರ್ಪಡಿಸಬೇಕು. ಆದ್ರೆ ಕೇವಲ ಜೀವನ ಪ್ರಮಾಣ ಪತ್ರ ಮಾಡಿಸೋದು, ಕೇವಲ ಇದು ಮಾಡೋದು, ಅವರ ಒಂದು ಕಣ್ಣೊರೆಸೋ ತಂತ್ರಗಳನ್ನ ಈ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಇದು ಅಧಿಕಾರಿಗಳಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ, ನೀವು ನಿಧಿ ಆಪ್ಕೆ ನಿಘಂಟು ಮಾಡೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. ನೌಕರರ ಮೂಲಭೂತ ಸಮಸ್ಯೆಗಳನ್ನ ಬಗೆಹರಿಸಿ ನೌಕರರಿಗೆ ನ್ಯಾಯ ಕೊಡಿ. ನೌಕರರು ಇವತ್ತು ಪರಿತಪಿಸ್ತಾ ಇದ್ದಾರೆ, ನೌಕರರ ಬದುಕು ಸಂಕಷ್ಟದಲ್ಲಿ ಸಿ- ಸಿಲುಕಿದೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ನಾನು ನಿಮ್ಗೆ ನಿಮ್ಗೆ ಹಲವಾರು ಅಂಶಗಳ ಬಗ್ಗೆ ತಿಳಿಸ್ತೀನಿ. ಅಧಿಕಾರಿಗಳು ಮತ್ತು ಕೇಂದ್ರ ಸರ್ಕಾರದ ಸಚಿವರು ಏನ್ ಮಾಡಿದ್ರು? ಸಿಬಿಟಿ ಸಭೆಯಲ್ಲಿ ನಮ್ಮ ಪ್ರಸ್ತಾವನೆಯನ್ನ ಮಂಡಿಸಲಿಲ್ಲ. ಸಿಬಿಟಿ ಸಭೆಯಲ್ಲಿ ನಮ್ಗೆ ಯಾವುದೇ ರೀತಿಯಾದ ಒಂದು ಸವಲತ್ತುಗಳ ಬಗ್ಗೆ ಪ್ರಸ್ತಾಪನೆ ಮಾಡಲಿಲ್ಲ. ಇದು ನಿವೃತ್ತ ನೌಕರರಿಗೆ ಮಾಡಿರ್ತಕ್ಕಂಥ ದ್ರೋಹ. ಇದು ನಿವೃತ್ತ ನೌಕರರನ್ನ ಕಡೆಗಣಿಸಿ ಏನ್ ಮಾಡ್ಬೇಕು ಅಂತ ಮಾಡಿದೀರಾ? ನಿವೃತ್ತ ಬದುಕನ್ನ ಹಾಳು ಮಾಡಿ ನೀವು ಮಾತ್ರ ನೀವು ಎಲ್ಲಾ ಸವಲತ್ತುಗಳನ್ನ ಅನುಭವಿಸೋದು, ನೀವು ಎಲ್ಲಾ ಇದನ್ನ ಅನುಕೂಲಗಳನ್ನ ಮಾಡ್ಕೊಂಡು ನಿವೃತ್ತರ ಬದುಕನ್ನ ನೀವು ಯಾಕೆ ಸುಧಾರಿಸಿಲ್ಲ?
ಈ ಅವಾಂತರಗಳು ತಪ್ತಾನೆ ಇಲ್ಲ. ಇ ಪಿ ಎಫ್ ಒ ಮಾಡ್ತಾ ಇರೋ ಅವಾಂತರಗಳು ಒಂದಲ್ಲ ಎರಡಲ್ಲ, ಸಾವಿರಾರು ತರ ಲೆಕ್ಕ ಹಾಕೊಬೋದು. ಸರ್ಕ್ಯುಲರ್ನ ಬದಲಾಯಿಸ್ತಾ ಇದ್ದಾರೆ ಅವ್ರು, ಬೇಕಾಬಿಟ್ಟಿ ಡೇಟ್ಗಳನ್ನ ಕೊಟ್ಕೊಂಡು ಇನ್ನೊಂದು ಮಾಡ್ತಾ ಇದ್ದಾರೆ ಇವರು. ಮಾಡ್ ಒಂದ್ ಹೇಳ್ತೀನಿ, ನಮ್ಗೆ ನಿಮ್ಗೆಲ್ಲ ನಿಮ್ಮ ನಮ್ಮ ಮನವರಿಕೆ ಆಗ್ಬೇಕು. ಈ ಜಾಯಿಂಟ್ ಆಪ್ಷನ್ ಅಂತ ಬಂತು. ಕೋರ್ಟ್ ಆರ್ಡರ್ ಪ್ರಕಾರ ಜಾಯಿಂಟ್ ಆಪ್ಷನ್ ತಗೊಂಡು ಎರಡ್ ಸಾವಿರದ ಹದಿನಾಲ್ಕರ ನಂತರ ಯಾರು ರಿಟೈರ್ಡ್ ಆಗ್ತಾರೆ ಅವ್ರಿಗೆಲ್ಲ ಈ ಜಾಯಿಂಟ್ ಆಪ್ಷನ್ ಚಾನ್ಸಸ್ ಇದೆ ಅಂತ ಹೇಳಿ. ಆದ್ರೆ ಜಾಯಿಂಟ್ ಆಪ್ಷನ್ ತಗೊಳ್ಳುವಾಗ ಇವರು ಎಲ್ಲಾರ್ದು ತಗೊಂಡ್ರು. ಯಾರ್ದು?
ಟ್ರಸ್ಟ್ ಇರೋದು ತಗೊಂಡ್ರು, ಟ್ರಸ್ಟ್ ಇಲ್ಲದೆ ಇರೋದು ಎಲ್ರದ್ದು ತಗೊಂಡ್ರು. ಆವಾಗಲೇ ಹೇಳ್ಬೋದಾಗಿತ್ತು, ನಿಮ್ ಟ್ರಸ್ಟ್ ನಿಮ್ದು ಟ್ರಸ್ಟ್ ಇರೋದ್ರಿಂದ ನೀವು ಅಪ್ಲೈ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಆವಾಗಲೇ ಹೇಳ್ಬೋದಾಗಿತ್ತು ಅವರು. ಯಾಕೆ ಹೇಳಿಲ್ಲ ಅವರು? ಯಾವ ಕಾರಣದಿಂದ ಹೇಳಿಲ್ಲ? ಒಂದು ಒಂದೂವರೆ ವರ್ಷ ಮುಂದಕ್ಕೆ ಹಾಕೊಂಡ್ ಬಂದ್ರು. ನಾವು ಮಾಡ್ತೀವಿ, ನಾವು ಕ್ಲಾರಿಫೈ ಮಾಡ್ತೀವಿ, ನಾವು ಇನ್ನೊಂದ್ ಮಾಡ್ತೀವಿ, ಇನ್ನೊಂದ್ ಮಾಡ್ತೀವಿ ಅನ್ಕೊಂಡು ಡೇಟ್ ತಗೊಂಡು ಮುಂದೆ ಬಂದ್ರು.
ಕೋರ್ಟಲ್ಲಿ ಆಯ್ತು, ಡೆಲ್ಲಿಯಲ್ಲಿ ಕೂತ್ಕೊಂಡು ಧರಣಿ ಮಾಡಿದ್ದಾಯ್ತು, ಎಲ್ಲ ಮುಗೀತು. ಇಪ್ಪತ್ತೆರಡರಿಂದ ಸುಪ್ರೀಂ ಕೋರ್ಟ್ ಅಲ್ಲಿ ಆಗಿರುವ ಒಂದು ಆರ್ಡರ್ನ, ಒಂದು ತೀರ್ಪನ್ನ ಏನು ಕೇರ್ ಮಾಡ್ತಾ ಇಲ್ಲ ಅವರು. ಯಾರು? ಪಿ ಎಫ್ ಆಫೀಸ್ನವರು, ಪಿ ಎಫ್ ಆಫೀಸ್ ಅವರು, ಸೆಂಟ್ರಲ್ ಕೇಂದ್ರ ಸರ್ಕಾರದ ಅದಕ್ಕೆ ಸಂಬಂಧಿಸಿದ ಮಂತ್ರಿ ಮಹೋದಯರು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಬರೀ ಆಶ್ವಾಸನೆಗಳನ್ನೇ ಕೊಡ್ತಾ ಇದ್ದಾರೆ ನಮ್ಮ ಸಚಿವರು, ನಮ್ಮ ನಾಯಕರಿಗೆ. ಆದರೆ ಅವರು ಯಾವತ್ತೂ ಎದೆಗುಂತಾ ಇಲ್ಲ, ಅಂದ್ರೆ ಬೇಜಾರು ಪಡ್ತಾ ಇಲ್ಲ, ಹೆದರ್ಕಂತ ಇಲ್ಲ. ನಮ್ಮ ಕರ್ನಾಟಕದಲ್ಲಿ K S R T C B M T C ನೌಕರರ ಸಂಘದ ಅಧ್ಯಕ್ಷರಾದಂತ ನಂಜುಂಡೇಗೌಡರು ಯಾವ ಯಾವ ತರ ಎಂಟತ್ತು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೋ, ಈಗ ಒಂದು ನಾಲ್ಕೈದು ವರ್ಷದಿಂದ ಕೇಂದ್ರದಲ್ಲಿ ಎನ್ ಎ ಸಿ ನಾಯಕರಾದಂತಹ ಕಮಾಂಡರ್ ಅಶೋಕ್ ರಾವತ್ ರವರು ಅದೇ ರೀತಿ ನಮ್ಮ ದೇಶದಾದ್ಯಂತ ಹೋರಾಟ ನಡೆಸ್ತಾ ಮುನ್ನಡೆಸ್ತಾ ಇದ್ದಾರೆ. ಇದು ಇವತ್ತೆಲ್ಲ ನಾಳೆ ಅವರು ಮಾಡ್ತಕ್ಕಂತ ಹೋರಾಟಗಳ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ.
ಮಾಡ್ತಾ ಇದ್ದೀರಾ? ನಾನೆಲ್ಲ ಎವ್ರಿ ಮಂತ್ ನನಗೆ ಕಲೆಕ್ಟ್ ಮಾಡಿ ನಾವೆಲ್ಲ ಕಳಿಸ್ತೀವಿ, ಕಳಿಸ್ತಾ ಇದೀವಿ. ಜೋನಲ್ ಆಫೀಸ್ ಇಂದ ನಮ್ಮ ಹೆಡ್ ಆಫೀಸ್ಗೆ ಕಳಿಸ್ತಾ ಇದೀವಿ. ಇದಕ್ಕೂ ಒಂದು ಪಾಸಿಟಿವ್ ಆಗಿ ಏನೋ ಒಂದು ಡಿಸಿಷನ್ಸ್ ಆಗುತ್ತಂತಾನೆ ನಾವೆಲ್ಲ ಹೋಪ್ಸ್ ಇಟ್ಕೊಂಡೇ ಕಳಿಸ್ತಾ ಇರೋದು. ಹೋಪ್ಫುಲಿ ಇದು ಬೇಗ ರಿಸಾಲ್ವ್ ಆಗ್ಬೋದಂತ ನಿಮ್ಗೆಲ್ಲರಿಗೂ ಒಂದು.
K S R T C M D
ಈ ದೇಶದಲ್ಲಿ ನೋಡಿ, ಜನಪ್ರತಿನಿಧಿಗಳು ಅವರಿಗೆ ಪಡಿತಕ್ಕಂತ ವೇತನಗಳಿರ್ಬೋದು, ಸೌಲಭ್ಯಗಳಿರ್ಬೋದು, ಸವಲತ್ತುಗಳಿರ್ಬೋದು, ಸೈಲೆಂಟ್ ಆಗಿ ಸೀಕ್ರೆಟ್ ಆಗಿ ಮಾಡ್ಕೋತಾರೆ ಬಂಧುಗಳೇ. ನಾವು ಈ ದೇಶಕ್ಕಾಗಿ ಕೈಗಾರಿಕೆಗಳಲ್ಲಿ, ಸಂಸ್ಥೆಗಳಲ್ಲಿ ದುಡಿದಂತ ಕಾರ್ಮಿಕರಿಗೆ ನಿವೃತ್ತ ಪೆನ್ಷನ್ ಅನ್ನ ಹೆಚ್ಚಳ ಮಾಡೋದಕ್ಕೆ ಅವರು ಹಿಂದೇಟ್ ಹಾಕ್ತಿದ್ದಾರೆ. ಕಾರಣ ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ನಾವು ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತಾ ಇಲ್ಲ ಬಂಧುಗಳೇ. ಈ ಒಗ್ಗಟ್ಟು ಇಲ್ಲದೆ ಇರೋ ಕಾರಣ, ಒಗ್ಗಟ್ಟಿಂದನೇ ಇವತ್ತು ನಮಗೆ ಏನು ಸ್ವಾತಂತ್ರ್ಯ ಬಂದಿದೆ, ಸ್ವಾತಂತ್ರ್ಯ ಬಂದಿದ್ದು ಕೂಡ ಒಗ್ಗಟ್ಟಿಂದನೇ. ಆದ್ರೆ ಇಲ್ಲಿ ನಮ್ಮ ಒಗ್ಗಟ್ಟನ್ನ ಅವರು ಪರೀಕ್ಷಿಸ್ತಾ ಇದ್ದಾರೆ ಅಂತ ನನಗೆ ಈ ಸಂದರ್ಭದಲ್ಲಿ ಅನ್ಸುತ್ತೆ. ಇವತ್ತು ನೋಡಿ, ತಮಿಳುನಾಡಿನಲ್ಲಿ ಸಾವಿರದ ಇನ್ನೂರು ರೂಪಾಯಿ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಪೆನ್ಷನ್ ಕೊಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಎಷ್ಟು ಮೋಸ ಇದೆ ಅಂದ್ರೆ ನೋಡಿ ಬಂಧುಗಳೇ, ಅರವತ್ತರಿಂದ ಅರವತ್ನಾಲ್ಕು ವರ್ಷದವರೆಗೂ ಆರ್ನೂರು ರೂಪಾಯಿ. ಆರ್ನೂರು ರೂಪಾಯಿ ಏನ್ ಬರುತ್ತೆ? ನಾವು ನೀವು ಹೋಗಿ ಒಂದು ಹೋಟ್ಲ್ ಕೂತ್ಕೊಂಡ್ರೆ ಒಬ್ಬರಿಗೆ ಊಟಕ್ಕೆ ಆರ್ನೂರು ರೂಪಾಯಿ ಆಗೋಗುತ್ತೆ. ಆದ್ರೆ ಕೇರಳದಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಸಾವಿರದ ಇನ್ನೂರು ರೂಪಾಯಿ ಪೆನ್ಷನ್ ಕೊಡ್ತಾರೆ. ಆದ್ರೆ ತಮಿಳುನಾಡಿನಲ್ಲೂ ಕೂಡ ಸಾವಿರದ ಇನ್ನೂರು. ನೋಡಿ, ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚು ತೆರಿಗೆಯನ್ನ ಕಟ್ತಕ್ಕಂಥವ್ರು ಅಂದ್ರೆ ನಾವು ಕರ್ನಾಟಕದವರು. ಆದ್ರೆ ಈ ಕರ್ನಾಟಕದಲ್ಲೇ ಎಷ್ಟೊಂದು ಮೋಸ ಇದೆ ನೋಡಿ ಬಂಧುಗಳೇ. ಆದ್ರೆ
ನಾನು ಉತ್ತರ ಕನ್ನಡ ಜಿಲ್ಲೆ ಶಿರ್ಸಿಯಿಂದ ಬಂದಿದ್ದೇನೆ. ಈ ಒಂದು ಹೋರಾಟದಲ್ಲಿ ನಾನು ಮೊದಲಿಂದಲೂ ಸಕ್ರಿಯವಾಗಿ ಭಾಗವಹಿಸಿದ್ದೇನೆ. ಆ ಅಷ್ಟು ದೂರಿಂದ ಬಂದ್ಬಿಟ್ಟು ನಾವೆಲ್ಲರೂ ಹೋರಾಟಕ್ಕಾಗಿ ಇವತ್ತಿನ ದಿವಸ ಇಲ್ಲಿ ಬಂದು ನಿಮ್ಮ ಎಲ್ಲರ ಇದಕ್ಕಾಗಿ ನಾನು ಹೋರಾಟ ಮಾಡ್ತಾ ಇದ್ದೇನೆ. ಈ ನನ್ನ ಹೋರಾಟದ ಬಗ್ಗೆ ನಿಮ್ಗೆ ಎಲ್ಲರಿಗೂ ತಿಳಿದೇ ಇದೆ. ಈ ಮೊನ್ನೆ ದಿವಸ ಇಲ್ಲಿ ನಮ್ಮ ಅಶೋಕ್ ರಾವತ್ ಅವರು ಬಂದ್ಬಿಟ್ಟು, ರಮಾಕಾಂತ್ ಅವರು ಬಂದ್ಬಿಟ್ಟು ಎಲ್ಲಾ ತರದ ಹೋರಾಟದ ಬಗ್ಗೆ, ನಮ್ಮ ಸಂಘಟನೆ ಬಗ್ಗೆ ಮಾಡಿ ಇದು ಮಾಡಿದ್ದಾರೆ. ಅದು ನಮ್ಮ ಕೇಂದ್ರ ಸರ್ಕಾರದಲ್ಲಿ ಒಂದು ರಾಜಕೀಯದಿಂದ ಈ ಒಂದು ಮೊನ್ನೆ ಹೇಳಿದ್ರ ಪ್ರಕಾರ ಈ ಇದೆಲ್ಲ ನಮ್ಮ ಕನಿಷ್ಠ ಪಿಂಚಣಿ ಕೊಡ್ತೇವೆ, ಆದ್ರೆ ಈ ಮೆಡಿಕಲ್ ಅನ್ನು ಮಾತ್ರ ಇದರೊಳಗೆ ಸೇರಿಸ್ಬಿಡ್ತೇವೆ. ಒಂದು ಕೋಟಿ ಜನರಿಗೆ ಇವತ್ತು ಮೋದಿಯವರು ಇದು ಪಿಂಚಣಿ ಬಗ್ಗೆ ಇದು ಮಾಡ್ತಾ ಇದ್ದಾರೆ, ಅದರೊಳಗೆ ಸೇರಿಸ್ಬಿಟ್ಟು ನಮ್ಗೆ ಹೋರಾಟ ಮಾಡ್ತಿದ್ದಾಗ ಮಾಡುವಂತ ಒಂದು ಐಡಿಯಾ ಅಂತ ನಾವೆಲ್ಲ ತಿಳ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಆ ಆ ಸಾರ್ವಜನಿಕರೊಳಗೆ ನಮ್ಮ ಮೆಡಿಕಲ್ ಸೇರಿಸ್ಬಿಟ್ರೆ ನಮ್ಗೆ ಹೋರಾಟ ಮಾಡೋ ಹಕ್ಕೆ ಹೋಗ್ಬಿಡ್ತದೆ. ಆ ಹೊರ್ಲಿಕ್ಕೆ ಹೋರಾಟ ಮಾಡ್ಲಿಕ್ಕೆ ಬರೋದಿಲ್ಲ. ಆ ಒಂದು ಹಕ್ಕಿನ ಸಲುವಾಗಿ ನಾವು ಇವತ್ತು ಮತ್ತೆ ಮತ್ತೆ ಹೋರಾಟ ಹೋರಾಟ ಮಾಡಬೇಕಾಗ್ತದೆ. ಯಾವುದೇ ನಾವು ಇದ್ರ ಬಗ್ಗೆ ಹಿಂದೆ ಕಾರಣನೇ ಇಲ್ಲ. ನಾವು ಕೊನೆ ಉಸಿರುವರೆಗೂ ನಾವು ನಾವೆಲ್ಲ ಸೇರಿ ಹೋರಾಟ ಮಾಡಬೇಕು. ಇದೇ ನಮ್ ಜಯ, ಸದ್ಯ ಸರಸ್ವತಿ ಜಯ ಇದೇ ಇದೆ ಅಂತ ಹೇಳ್ಕೊಂಡ್ಬಿಟ್ಟು ನಾ ಇವತ್ತಿನ ದಿವಸ ಈ ಒಂದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಇವರಿಗೆ ನಮಸ್ಕಾರ.